ಶ್ರೀ ನಾಗದೇವತೆ ಗಜಾನನ ಮಿತ್ರ ಮಂಡಳಿ ಜಯನಗರ ವತಿಯಿಂದ 4ನೇ ಬಾರಿಗೆ ಗಣೇಶ ಮಹೋತ್ಸವ. jamkhandi ನಗರದ ಶ್ರೀ ನಾಗದೇವತೆ ಗಜಾನನ ಮಿತ್ರ ಮಂಡಳಿ ಜಯನಗರಕ್ಕೆ ಮಾಜಿ ಶಾಸಕ ಆನಂದ್ ನ್ಯಾಮಗೌಡ ಭೇಟಿ ನೀಡಿ ಮಾತನಾಡಿದರು. ಅವರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಲು ನನಗೆ ಸಂತೋಷ ಅನಿಸುತ್ತಿದೆ ಎಂದರು. ಹಿಂದೂ ಮುಸ್ಲಿಂ ಎಲ್ಲರೂ ಸೇರಿ ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದೀರಿ. ಗಣಪತಿ ಹಬ್ಬ ಹುಟ್ಟಿರುವುದು ಒಂದು ಏಕತೆಯ ಸಾರೋದಕ್ಕಾಗಿ ಎಂದರು. ಇದೇ ಸಂದರ್ಭದಲ್ಲಿ 27ನೇ ವಾರ್ಡಿನ ಕಾಂಗ್ರೆಸ್ ಮುಖಂಡರು ಹುಸೇನ್ ತಾಂಬೋಳಿ ಅವರು ಅನ್ನಪ್ರಸಾದ ಸೇವೆಯನ್ನ ಮಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ರಾಕೇಶ್ ದಳವಾಯಿ, ಮೀರಾ ವಂಟಮೋರಿ, ಅಕ್ಬರ್ ಜಮಾದಾರ್, ಅನಿಲ್ ಮೀಶನ್ನವರ್, ಮುತ್ತು ನ್ಯಾಮಗೌಡ, ಸುರೇಶ್ ಎನ್ನೆಯನವರ್, ವಿಶಾಲ್ ಕಾಗವಾಡ, ಮಹಾಂತೇಶ್ ಕೊಡತಿ, ಜಕ್ಕಪ್ಪ ಚಿಗಿರಿ, ಶ್ರೀಶೈಲ ವಾಗೆನ್ನವರ್ ಹಾಗೂ ಶ್ರೀ ನಾಗದೇವತೆ ಗಜಾನನ ಮಿತ್ರ ಮಂಡಳಿ ಜಯನಗರ ಕಮಿಟಿಯ ಸರ್ವ ಸದಸ್ಯರು ಉಪಸ್ಥಿತರಿದ್ದರು. ಬ್ಯೂರೋ ರಿಪೋರ್ಟ್, ಸಂಪಾದಕರು ಮುಸ್ತಫಾ ನದಾಫ್, jamkhandi. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ, ಇದು KANNADARATNA TV. ನಮಸ್ಕಾರ.
ಬಹಳ ಸಂತೋಷ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಲಿಕ್ಕೆ. ಯಾಕಂತಂದ್ರ ಇಲ್ಲಿ ಎಲ್ಲಾ ಧರ್ಮದವರು ಸೇರಿ ಗಣೇಶ ಹಬ್ಬವನ್ನು ಆಚರಣೆ ಮಾಡ್ತಾರೆ. ವಿಶೇಷ ಏನಪ್ಪಾ ಅಂತಂದ್ರೆ ಮುಸ್ಲಿಂ ಬಾಂಧವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಗಣಪತಿ ಹಬ್ಬ ಹುಟ್ಟಿದ್ದನೇ ಒಂದು ಏಕತೆಯನ್ನ ಸಾರಲಿಕ್ಕೆ. ತಿಲಕ್ ಅವರು ಸ್ವತಂತ್ರ ಹೋರಾಟದಲ್ಲಿ ಬ್ರಿಟಿಷರ ಜೊತೆ ನಾವು ಹೋರಾಟ ಮಾಡಬೇಕು, ಈ ದೇಶಕ್ಕೆ ಸ್ವತಂತ್ರ ತರಬೇಕಾಗಿದ್ರೆ ಎಲ್ಲಾ ಯುವಕರು ಒಂದಾಗಬೇಕು. ಜಾತಿ ಧರ್ಮ ಭೇದ ಭಾವ ಬಿಟ್ಟು ಎಲ್ಲಾ ಯುವಕರು ಒಂದಾಗಿ ಒಂದ್ ಒಗ್ಗೂಡಿಸುವಂತ ಒಂದು ಹಬ್ಬ ಗಣಪತಿ ಹಬ್ಬ ಅಂತ ಹೇಳಿ ತಿಲಕ್ ಅವರು ಪ್ರಾರಂಭ ಮಾಡಿದ್ದೆ. ಅಲ್ಲಿಂದ ಸ್ಟಾರ್ಟ್ ಆಗಿದ್ದು. ಮೊದಲು ಗಣಪತಿ ಮನೆಯೊಳಗೆ ಕೂಡಿಸ್ತಿದ್ರು. ಓಣಿಯೊಳಗೆ ಗಣಪತಿ ಕೂಡಿಸ್ಲಿಕ್ಕೆ ಉದ್ದೇಶ ಏನಪ್ಪಾ ಅಂತಂದ್ರ ಎಲ್ಲಾ ಜಾತಿ ಧರ್ಮದವರು ಒಂದಾಗಬೇಕು, ನಾವೆಲ್ಲ ಭಾರತೀಯರನ್ನೋಂಥ ಭಾವನೆ ಬರಬೇಕು. ಈ ಯುವಕರ ಶಕ್ತಿಯನ್ನ ಉಪಯೋಗಿಸ್ಕೊಂಡು ಬ್ರಿಟಿಷರ್ನ ಈ ದೇಶದಿಂದ ಹೊರ ಹಾಕಬೇಕು ಅಂತೇಳಿ ಆ ಉದ್ದೇಶ ಇಟ್ಕೊಂಡು ತಿಲಕ್ ಅವರು ಗಣಪತಿ ಹಬ್ಬವನ್ನು ಪ್ರಾರಂಭ ಮಾಡಿದ್ರು. ಅಲ್ಲಿಂದ ಇಲ್ಲಿಯವರೆಗೆ ನಾವು ಭಾರತ ದೇಶದಲ್ಲಿ ಗಣಪತಿ ಹಬ್ಬವನ್ನ ಬಹಳಷ್ಟು ಅದ್ದೂರಿಯಿಂದ ಆಚರಣೆ ಮಾಡ್ತೀವಿ. ವಿಶೇಷವಾಗಿ ಮಹಾರಾಷ್ಟ್ರದಲ್ಲಿ ಬಹಳ ಜೋರಾಗಿ ಆಚರಣೆ ಮಾಡ್ತಾರೆ. ತದನಂತರ ಉತ್ತರ ಕರ್ನಾಟಕದಲ್ಲಿ ಈ ಹಬ್ಬವನ್ನು ಬಹಳಷ್ಟು ವಿಜೃಂಭಣೆಯಿಂದ ಆಚರಣೆ ಮಾಡ್ತೀವಿ. ಹೀಗಾಗಿ ತಿಲಕ್ ಅವರು ಮಾಡಿರ್ತಕ್ಕಂಥ ಉದ್ದೇಶವನ್ನ ಅವತ್ತು ಬ್ರಿಟಿಷರ್ನ ನಾವು ಹೊರ ಹಾಕ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಕೂಡ ಭಾರತ ದೇಶ ಇನ್ನಷ್ಟು ಬಲಿಷ್ಠವಾಗಿ ಸದೃಢವಾಗಿ ದೇಶ ಕಟ್ಟಬೇಕಾಗಿದ್ರೆ ನಾವೆಲ್ಲ ಯುವಕರು ಜಾತಿ ಧರ್ಮ ಅನ್ನುವಂಥದ್ದನ್ನ ಭೇದ ಭಾವವನ್ನು ಬಿಟ್ಟು ನಾವೆಲ್ಲ ಒಂದು ಅಂತಕ್ಕಂಥ ಭಾವನೆ ತರಬೇಕಾಗಿದ್ರೆ ಈ ಗಣೇಶ ಕಾರಣ ಅಂತಕ್ಕಂಥ ಮಾತನ್ನು ನಾನು ಹೇಳಲಿಕ್ಕೆ. ಬಹಳ ಒಂದು ಒಳ್ಳೆಯ ಕಾರ್ಯಕ್ರಮ ನೀವು ಆಯೋಜನೆ ಮಾಡಿದ್ದೀರಿ. ನಿಮ್ಮಲ್ಲಿ ಒಗ್ಗಟ್ಟಿದ್ರೆ ನೀವು ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು. ನಿಮ್ಮ ನಗರಗಳಿಗೆ ಮೂಲಭೂತ ಸೌಕರ್ಯಗಳು ಬೇಕು ಅಂತಂದ್ರೆ ನೀವು ಯಾರೋ ಒಬ್ರು ಇಬ್ರು ಹೋಗಿ ಹೇಳಿದ್ರೆ ಕೆಲಸ ಆಗಲ್ಲ. ಆದ್ರೆ ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ನೀವೇನು ಇವತ್ತು ಹಬ್ಬವನ್ನು ಆಚರಣೆ ಮಾಡ್ಲಿಕ್ಕೆ ಸೇರಿದ್ದೀರಿ, ಈ ಸಂಖ್ಯೆಯಲ್ಲಿ ಒಂದು ಒಕ್ಕಟ್ಟಿಪ್ಪ ಅಂತಂದ್ರೆ ನೀವೆಲ್ಲಾ ಮೂಲಭೂತ ಸೌಕರ್ಯಗಳನ್ನು ಕೂಡ ಮಾಡಿಸ್ಕೊಳ್ಳುವಂತ ಶಕ್ತಿ ನಿಮ್ಮಲ್ಲಿ ಐತಿ. ಆ ಕೆಲಸ ಆಗ್ಲಿ ಅಂತ ಹೇಳಿ ನಾನು ವಿನಂತಿ ಮಾಡ್ತೀನಿ. ಏನ್ ಇವತ್ತು ಯುವಕರು ಕೂಡಿದಿರಿ, ನೀವು ಒಂದು ಸಂಕಲ್ಪ ಮಾಡ್ಬೇಕು. ಏನಪ್ಪಾ ಅಂತಂದ್ರ ನಮ್ಮ ಯುವಕರ ಶಕ್ತಿ ನಮ್ಮ ಕಾಲನಿ ಅಭಿವೃದ್ಧಿಗೆ ನಾವು ಪಣ ತೊಡಬೇಕು, ಸ್ವಚ್ಛತೆಯನ್ನು ಕಾಪಾಡಬೇಕು, ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಗಿಡಮರಗಳನ್ನು ಬೆಳೆಸಬೇಕು. ಈ ರೀತಿಯಾದಂತ ಒಂದು ಕೆಲಸ ಕಾರ್ಯಗಳಲ್ಲಿ ನೀವು ತೊಡ್ಕೊಂಡಾಗ ಮಾತ್ರ ನಿಮ್ಮ ಕಾಲನಿ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯತೆ. ನಾವು ಕೂಡ ನಿಮ್ ಜೊತೆ ಇರ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ವಿಶೇಷವಾಗಿ ನಮ್ಮ ಹುಸೇನ್ ತಂಬೋಳಿ ಅವರು ನನಗೊಂದು ವಾರ ಮುಂಚಿತವಾಗಿ ಇಲ್ಲ, ನಾವು ಗಣೇಶ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ, ಮತ್ತೆಲ್ಲ ಅನ್ನ ಪ್ರಸಾದ ಇರ್ತೈತಿ, ನೀವು ಈ ಕಾರ್ಯಕ್ರಮಕ್ಕ ಯಾವುದೇ ಕಾರಣಕ್ಕೂ ತಪ್ಪಿಸಬಾರ್ದು, ಬರ್ಬೇಕು ಅಂತ ಹೇಳಿ ವಿನಂತಿ ಮಾಡ್ಕೊಂಡಿದ್ವಿ. ಆಕ್ಚುಲಿ ಖರೆ ಹೇಳ್ಬೇಕು ಅಂತಂದ್ರೆ ನಾನು ಬೇರೆ ನಮ್ಮ ಶಾಲೆಯ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೆ, ಇಲ್ಲಿ ಬರಲ್ದಂತ ಪರಿಸ್ಥಿತಿ ಒಳಗೆ. ಆದ್ರೂ ಕೂಡ ಹುಸೇನ್ ತಾಂಬೋಳಿ ಅವರು ಬಹಳ ಪ್ರೀತಿಯಿಂದ ಮತ್ತು ಎಲ್ಲ ತಮ್ಮ ಜಾತಿ ಧರ್ಮವನ್ನು ಮರೆತು ಈ ಗಣೇಶ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ, ಯುವಕರ ಸಂಖ್ಯೆಯನ್ನು ಕೂಡಿಸಿ ಮಾಡ್ತಾ ಇದಾರಪ್ಪ ಅಂತಂದ್ರ ಈ ಕಾರ್ಯಕ್ರಮ ತಪ್ಪಿಸಬಾರ್ದು ಅಂತ ಹೇಳಿ ನಿಮ್ಮ ಪ್ರೀತಿಗೆ ನಾವು ತಲೆಬಾಗಿ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀವಿ. ನಮ್ಮ ಪ್ರೀತಿ ಮತ್ತು ಅಭಿಮಾನಕ್ಕೆ ನಾವು ಚಿರಋಣಿಯಾಗಿರ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಗಣೇಶ ಹಬ್ಬದ ಶುಭಾಶಯಗಳನ್ನು ತಿಳಿಸುವುದ್ರ ಜೊತೆಗೆ ಗಣೇಶ ಹಬ್ಬ ಅಂತ ಏನಪ್ಪ, ಗಣೇಶ ಹಬ್ಬ ಅಂದ್ರ ವಿಘ್ನಗಳನ್ನ ನಿವಾರಣೆ ಮಾಡುವಂಥದ್ದು. ನಮ್ಮಲ್ಲಿರುವಂತ ಎಲ್ಲಾ ಕಷ್ಟಗಳನ್ನ ನಿವಾರಣೆ ಮಾಡಿ ನಮಗೂ ಕೂಡ ಆ ಭಗವಂತ ಒಳ್ಳೆಯದನ್ನು ಮಾಡ್ಲಿ ಅಂತ ಹೇಳಿ ಗಣೇಶನಲ್ಲಿ ಪ್ರಾರ್ಥನೆ ಮಾಡಿ ನಾನು ಎರಡು ಮಾತಿನ ವಿರಾಮ ಮಾಡ್ತೀನಿ. ಎಲ್ಲರಿಗೂ.